ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಜಪಮಾಲ ಯಾವ ವಿಧದ ಜಪಮಾಲೆಯೊಂದಿಗೆ ಮಂತ್ರ ಪಠಿಸಿದರೆ ಯಾವ ದೇವರು ಒಲಿಯುತ್ತಾರೆ ಗೊತ್ತೇ? ದೇವರನ್ನು ಒಲಿಸಿಕೊಳ್ಳಲು ಮಂತ್ರವನ್ನು ಪಠಿಸುವುದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಯಾವ ವಿಧದ ಜಪಮಾಲೆಯೊಂದಿಗೆ ನೀವು ಯಾವ ದೇವರನ್ನು ಪ್ರಾರ್ಥಿಸಬೇಕು ಎಂದು ತಿಳಿಯುವುದು. ಆದ್ದರಿಂದ ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯಲು ಈ ಒಂದು ಲೇಖನವನ್ನು ಪೂರ್ಣವಾಗಿ ಓದಿ. ಸನಾತನ ಧರ್ಮದಲ್ಲಿ ಆಧ್ಯಾತ್ಮಿಕತೆಯ ಅನೇಕ ಸಂಪ್ರದಾಯಗಳು ಚಾಲ್ತಿಯಲ್ಲಿವೆ. ಅವುಗಳಲ್ಲಿ ಧ್ಯಾನದ ವಿಶೇಷ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಯಾವುದೇ ವ್ಯಕ್ತಿ ತನ್ನ ಇಷ್ಟದ ದೇವರಿಗಾಗಿ ಧ್ಯಾನಿಸಿದಾಗಲೆಲ್ಲ ಅವನು ಮನಸ್ಸನ್ನು ಕೇಂದ್ರೀಕರಿಸಲು ಮಂತ್ರವನ್ನು ಪಠಿಸುತ್ತಾನೆ ಮತ್ತು ಆ ಸಮಯದಲ್ಲಿ ಜಪಮಾಲೆಯೊಂದಿಗೆ ಮಂತ್ರವನ್ನು ಪಠಿಸುತ್ತಾನೆ. ಹಿಂದೂ ಧರ್ಮದಲ್ಲಿ ವಿವಿಧ ದೇವರುಗಳು ಮತ್ತು ದೇವತೆಗಳಿಗೆ ವಿಭಿನ್ನ ಮಾಲೆಗಳ ಮಹತ್ವವನ್ನು ಹೇಳಲಾಗಿದೆ. ಯಾವ ದೇವತೆ ಅಥವಾ ದೇವರಿಗೆ ಯಾವ ಜಪಮಾಲೆಯೊಂದಿಗೆ ಮಂತ್ರವನ್ನು ಪಠಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಷ್ಣು, ರಾಮ ಅಥವಾ ಶ್ರೀಕೃಷ್ಣನನ್ನು ಪೂಜಿಸುವಾಗ ತುಳಸಿಯ ಮಾಲೆಯೊಂದಿಗೆ ಪಠಿಸುವುದು ಮಂಗಳಕರವಾಗಿದೆ. ತುಳಸಿಯ ಮಾಲೆಯೊಂದಿಗೆ ಪಠಿಸುವುದರಿಂದ ಅನೇಕ ಯಜ್ಞಗಳಿಗೆ ಸಮಾನವಾದ ಸದ್ಗುಣ ಫಲಿತಾಂಶಗಳನ್ನು ಪಡೆಯಬಹುದು ಎಂಬುದು ಪೌರಾಣಿಕ ನಂಬಿಕೆಯಾಗಿದೆ. ತುಳಸಿ ಮಾಲೆಯೊಂದಿಗೆ ವಿಷ್ಣುವನ್ನು ಧ್ಯಾನಿಸುವುದು ಖ್ಯಾತಿ ಮತ್ತು ಅದೃಷ್ಟವನ್ನು ತರುತ್ತದೆ. ಶ್ರೀಗಂಧದ ಹಾರವನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಎಲ್ಲ ದೇವರುಗಳು ಮತ್ತು ದೇವತೆಗಳ ಹೆಸರುಗಳನ್ನು ಬಿಳಿ ಶ್ರೀಗಂಧದ ಜಪಮಾಲೆಯೊಂದಿಗೆ ಪಠಿಸಬಹುದು. ಶ್ರೀಗಂಧದ ಮಾಲೆಯೊಂದಿಗೆ ವಿಷ್ಣು, ತಾಯಿ ಸರಸ್ವತಿ, ಶ್ರೀರಾಮ ಮತ್ತು ಗಾಯತ್ರಿ ಮಂತ್ರವನ್ನು ಪಠಿಸಬಹುದು. ವಿಶೇಷ ಫಲಿತಾಂಶಗಳನ್ನು ನೀಡುತ್ತದೆ. ರುದ್ರಾಕ್ಷಿಯು ಶಿವನಿಗೆ ತುಂಬ ಪ್ರಿಯವಾಗಿದೆ. ರುದ್ರಾಕ್ಷಿಯ ಜಪಮಾಲೆಯೊಂದಿಗೆ ಮಹಾದೇವನ ನೂರ ಎಂಟು ಹೆಸರುಗಳನ್ನು ಮತ್ತು ಅವನ ಮಂತ್ರಗಳನ್ನು ಪಠಿಸುವುದರಿಂದ ಎಲ್ಲ ದುಃಖಗಳು ನಿವಾರಣೆಯಾಗುತ್ತವೆ. ರುದ್ರಾಕ್ಷಿ ಮಾಲೆಯೊಂದಿಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಸಿಗುತ್ತದೆ. ಸ್ಫಟಿಕದ ಜಪಮಾಲೆಯೊಂದಿಗೆ ತಾಯಿ ಭಗವತಿಯ ಹೆಸರುಗಳನ್ನು ಪಠಿಸಬೇಕು. ಸ್ಫಟಿಕ ಹಾರವು ದೇವಿಯ ಪೂಜೆಗೆ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಮಾಲೆಯೊಂದಿಗೆ ದೇವಿಯ ನಾಮವನ್ನು ಪಠಿಸುವುದರಿಂದ ಬಡತನ ಮತ್ತು ನಕಾರಾತ್ಮಕತೆ ನಿರ್ಮೂಲನೆಯಾಗುತ್ತದೆ. ಇದು ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಹವಳದ ಕಲ್ಲುಗಳಿಂದ ಮಾಡಿದ ಹಾರದೊಂದಿಗೆ ಪಠಿಸುವುದರಿಂದ ಮಂಗಳ ದೋಷ ನಿವಾರಣೆಯಾಗುತ್ತದೆ. ಮಂಗಳವನ್ನು ಪೂಜಿಸುವ ಮೂಲಕ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಶನಿಯ ದೋಷವನ್ನು ಸಹ ದೂರ ಮಾಡಬಹುದು.
ದೆವ್ವಗಳ ಕಾಟದಿಂದ ಮುಕ್ತಿ ಹೊಂದಬಹುದು. ಹನುಮಂತನ ಮಂತ್ರಗಳನ್ನು ಹವಳದ ಮಾಲೆಯೊಂದಿಗೆ ಪಠಿಸಬೇಕು. ಅರಿಶಿನ ಉಂಡೆಗಳಿಂದ ತಯಾರಿಸಿದ ಹಾರದೊಂದಿಗೆ ಗಣೇಶನ ಹೆಸರುಗಳನ್ನು ಪಠಿಸಬೇಕು. ಗುರು ಕೂಡ ಈ ಜಪಮಾಲೆಯೊಂದಿಗೆ ಮಂತ್ರವನ್ನು ಪಠಿಸುವ ಮೂಲಕ ಸಂತೋಷ ಪಡುತ್ತಾರೆ. ನಿಮ್ಮ ಜೀವನದಲ್ಲಿ ಎಲ್ಲ ದುಃಖಗಳು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.